ನಮಸ್ಕಾರ. ಬಿ ಎನ್ ಎಸ್ ಎಸ್ನ ಇನ್ನೊಂದು ವಿಡಿಯೋ ನಿಮ್ಮ ಮುಂದೆ ಆ, ತರ್ತಾ ಇದ್ದೀನಿ. This is regarding video recording is regarding video recording. So this is also part and parcel of search and seizure of materials. ಆದರೆ ವಿಶೇಷವಾಗಿ ಈ ಪರ್ಟಿಕ್ಯುಲರ್ ಸೆಕ್ಷನ್ ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಏನು ಮಾಡಿದ್ದೀನಿ, ninety four to hundred and ten ಸೆಕ್ಷನ್ನ ಒಂದು ಓವರಾಲ್ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದರಲ್ಲಿ ಇದು ಮಹತ್ವವನ್ನು ಪಡ್ಕೊಳ್ತದೆ. ಅದರಿಂದ ಇದಕ್ಕೊಂದು ಸಪ್ರೇಟ್ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಏನು ಇದರ ಉದ್ದೇಶ ಅಂತ ಹೇಳಿ ನಾವು ನೋಡೋದಾದರೆ, ಈ electronic means for search and seizure ಅಂದರೆ ನೀವು ಇಲೆಕ್ಟ್ರಾನಿಕ್ ಉಪಕರಣಗಳನ್ನು ಬಳಸಿಕೊಳ್ಳುವಂತಹ ಒಂದು ಉದ್ದೇಶ, ಇದರ ವ್ಯಾಪ್ತಿ ಏನು, ಉದ್ದೇಶ ಏನು ಮತ್ತು ಇದು ಕಾನೂನಾತ್ಮಕವಾಗಿ ಏನು ಮಹತ್ವವನ್ನು ಪಡ್ಕೊಳ್ತದೆ ಅಂಥೇಳಿ ನಾವು ನೋಡುವುದಾದರೆ, ನಾನು ನಿಮಗೆ ಇಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ particular section section one nought five ಏನಿದೆ, ಇದು ಸಿ ಆರ್ ಪಿ ಸಿನಲ್ಲಿ ಇರಲಿಲ್ಲ. This was not available in C R P C, criminal procedure ಕೋಡಲ್ಲಿ ಇದು ಇರಲಿಲ್ಲ. ಆದ್ರೆ ನಾವೇನು ಮಾಡಿದೀವಿ ಅಂದರೆ, this we have brought in B N S S. This is a new section this is a new section, so or new provision. ಏನಿದು? B N S S expressly recognises and permits use of electric electronic means and digital technology in the process of search and seizure in order to ensure transparency, accountability and evidentiary reliability ಅಂತ. ನೋಡಿ, ಅಂದರೆ ಈ ಒಂದು ಪದ್ಧತಿಯನ್ನು ನಾವು ಅನುಸರಿಸುವುದರಿಂದ ಪಾರದರ್ಶಕತೆ ಇರ್ತದೆ, ಪಾರದರ್ಶಕತೆ ಇರ್ತದೆ, ಪಾರದರ್ಶಕತೆ ದರ್ಶಕತೆ ಇರ್ತದೆ. ಆಮೇಲೆ ಇದರಿಂದ ನಾವೇನ್ ಮಾಡ್ತೀವಿ ಅಂತಂದ್ರೆ, ಒಂದು ವಿಶ್ವಾಸಾರ್ಹತೆಯನ್ನ ಕ್ರಿಯೇಟ್ ಮಾಡ್ತೀವಿ. ಆಮೇಲೆ ಇಲ್ಲಿ ದಾಖಲೆಯ ವಿಶ್ವಾಸಾರ್ಹತೆ ಇರ್ತದೆ, ವಿಶ್ವಾಸಾರ್ಹತೆ. ಆಮೇಲೆ ಇದೇನಾಗುತ್ತೆ ಅಂತಂದ್ರೆ ಅಕೌಂಟೆಬಿಲಿಟಿ, ಜವಾಬ್ದಾರಿ, ಜವಾಬ್ದಾರಿ, ಅಧಿಕಾರದ ದುರುಪಯೋಗವನ್ನು ತಪ್ಪಿಸ್ತದೆ. ಇದು ಅಧಿಕಾರದ ದುರುಪಯೋಗವನ್ನು ತಪ್ಪಿಸ್ತದೆ. For that purpose we are using electronic device. ನೋಡಿ, electronic means may be used for number one, audio video recording of search and seizure. ಒಮ್ಮೆ ನೀವು ಸರ್ಚು ಸೀಸರ್ ಮಾಡಕ್ ಹೋಗುವಾಗ ನೀವು ವಿಡಿಯೋಗ್ರಾಫರ್ನೇ ಕರ್ಕೊಂಡು ಹೋಗ್ಬಿಡ್ತೀರಿ ಪೊಲೀಸವರು, ಅಥವಾ ಮೊಬೈಲ್ ಫೋನಲ್ಲಿ ವಿಡಿಯೋಗ್ರಫಿ ಮಾಡ್ತೀರಿ. ಅದರಿಂದ ಏನಾಗುತ್ತೆ, ಅಲ್ಲಿ ಏನು ನಡೀತಾ ಇದೆ ಅನ್ನುವುದು ಕೂಡ ಅದೊಂದು ದಾಖಲೆ ಆಗ್ತದೆ. Electronic documentation of seized articles, ಯಾವ ವಸ್ತುಗಳನ್ನು ನೀವು ಏನು ವಶಪಡಿಸಿಕೊಂಡಿರ್ತೀರಿ ಅವುಗಳನ್ನು ನೀವು ಎಲೆಕ್ಟ್ರಾನಿಕಲಿ ಡಾಕ್ಯುಮೆಂಟ್ ಮಾಡ್ಬೋದು. ಆಮೇಲೆ ಡಿಜಿಟಲ್ ಇನ್ವೆಂಟ್ರಿ, ಸೀಸರ್ ಮೆಮೊ. ನೀವು ಅಲ್ಲಿ ನೀವು ನಿಮ್ಮ ಲ್ಯಾಪ್ಟಾಪನ್ನು ಇದನ್ನೆಲ್ಲ ಯೂಸ್ ಮಾಡುವಾಗ ಏನು ಮಾಡ್ಬೋದು ನೀವು? You can digitally document everything. Use of electronic communication for complaints and reporting. ಮತ್ತು ನೀವು ಮೊಬೈಲ್ ಫೋನ್ನ, ಕಮ್ಯುನಿಕೇಷನ್ ಡಿವೈಸನ್ನು ಇವೆಲ್ಲವನ್ನು ಉಪಯೋಗಿಸ್ಲಿಕ್ಕೆ ಏನಾಗಿದೆ ಅಂತಂದರೆ ಈ ಒಂದು ಸೆಕ್ಷನ್ ಒನ್ not ಫೈವ್ನಲ್ಲಿ ಸೆಕ್ಷನ್ ಒನ್ not ಫೈವ್ನಲ್ಲಿ ಪ್ರಾವಧಾನವನ್ನು ಮಾಡಲಾಗಿದೆ. And its main important is video recording. Main important is video recording ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಇದರ ಉದ್ದೇಶ ಏನು? To prevent false implication and allegations of planting record. ನೋಡಿ, ಒಂದು ಸಾಧ್ಯತೆ ಏನಿರ್ತದೆ ಅಂತಂದ್ರೆ ಪೊಲೀಸರು ಸುಮ್ ಸುಮ್ಮನೆ ನಿರಪರಾಧಿಯನ್ನು ಅಪರಾಧಿ ಮಾಡುವ ಒಂದು ಅವಕಾಶವನ್ನು ಇದು ತಪ್ಪಿಸ್ತದೆ. ಫಾಲ್ಸ್ ಇಂಪ್ಲಿಕೇಶನ್ ಅಂತಂದ್ರೆ ಏನು? ತಪ್ಪು ಆರೋಪಗಳನ್ನು ಹೊರಿಸಿಬಿಡೋದು ವ್ಯಕ್ತಿ ಮೇಲೆ. ಅವ ಏನು ಮಾಡಿರೋದಿಲ್ಲ, ಇನ್ನೋಸೆಂಟ್ ಇರ್ತಾನೆ, ಅವನ ಮೇಲೆ ಆರೋಪ ಹೊರಿಸೋದು, that is called false implication. Allegation of planting evidence. ಇನ್ನೊಂದೇನು, ಅವನು ನಿಜವಾದ ಅಪರಾಧಿನೇ ಇರ್ತಾನೆ, ಆದ್ರೆ ಕೋರ್ಟ್ ಮುಂದೆ ಬಂದು ಅವ ಏನ್ ಹೇಳ್ತಾನೆ, ಸ್ವಾಮಿ ಇಲ್ಲ, ಇವ್ರು ಸುಮ್ ಸುಮ್ಮನೆ ನಮ್ಮ ಮೇಲೆ ಅಪವಾದ ಹೊರಿಸಿದ್ದಾರೆ ಅಂತ ಹೇಳಿ. ಅದು ತಪ್ಪೆ. ಪೊಲೀಸರ ಮೇಲೆ ಆಪಾದನೆ ಮಾಡ್ತಾರೆ ಅವರು, ಸರ್ ಇವ್ರು ನಮಗೆ ಸುಮ್ ಸುಮ್ಮನೆ ನಮ್ಮ ಮೇಲೆ ಆಪಾದನೆ ಹೊರಿಸಿದ್ದಾರೆ ಅಂತೇಳಿ. ಇವೆರಡೂ ಕ್ಲಿಯರ್ ಆಗ್ತದೆ ವಿಡಿಯೋ ರೆಕಾರ್ಡಿಂಗ್ ಮಾಡೋದ್ರಿಂದ, ಇವೆರಡೂ ಕ್ರಿಯೇಟ್ ಆಗ್ತದೆ. ತಪ್ಪು ಆರೋಪಗಳು ಮತ್ತು ಕೃತಕ ಸಾಕ್ಷಿ ಸೇರಿಸುವ ಆರೋಪಗಳನ್ನು ತಪ್ಪಿಸುತ್ತೆ. ಕೃತಕ ಆರೋಪಗಳನ್ನು ಸೇರಿಸುವುದನ್ನು ತಪ್ಪಿಸುತ್ತೆ. ಟು ಎನ್ಶ್ಯೂರ್ ಪ್ರೊಸೀಜರಲ್ ಫೇರ್ನೆಸ್. ನೋಡಿ, ನ್ಯಾಯಯೋಚಿತವಾಗಿರ್ತದೆ ಇದರಿಂದ, ನ್ಯಾಯಯೋಚಿತ ಕ್ರಮ, ಯೋಚಿತ ಕ್ರಮ ಆಗಿರುತ್ತೆ. ಮತ್ತೆ ಇದರಿಂದ ವಿಶ್ವಾಸ ಹೆಚ್ಚುತ್ತೆ. ವಿಶ್ವಾಸ ವಿಶ್ವಾಸ ಯಾರ ಮೇಲೆ? ಪೊಲೀಸರ ಮೇಲೆ, ತನಿಖಾಧಿಕಾರಿಗಳ ಮೇಲೆ ಹೆಚ್ಚು ವಿಶ್ವಾಸ ಬರ್ತದೆ. To create reliable electronic evidence, ನಂಬಿಕೆಗೆ ಅರ್ಹವಾದಂತಹ ಏನು ಎಲೆಕ್ಟ್ರಾನಿಕ್ ದಾಖಲೆಗಳು ಸಿಗ್ತವೆ, ಎಲೆಕ್ಟ್ರಾನಿಕ್ ಸಾಕ್ಷ್ಯಗಳು ಸಿಗ್ತವೆ. ಇದರಿಂದ ಜುಡಿಷಿಯರಿ ತನ್ನ ಕೆಲಸವನ್ನ ನಿಖರವಾಗಿ ಮಾಡ್ಬೋದು. Strengthen judicial scrutiny at later stages. ಅಭಿಯೋಜನೆ ನಡೆದಾಗ, ಪ್ರಾಸಿಕ್ಯೂಷನ್ ನಡೆದಾಗ ಈ ರೀತಿ ದಾಖಲೆಗಳಿದ್ರೆ ನ್ಯಾಯಾಂಗಕ್ಕೆ ನಿರ್ಧರಿಸುವ ಕೆಲಸ ಹಗುರಾಗುತ್ತೆ, ಅಥವಾ ಅವರಿಗೆ ಆಂಬಿಗ್ಯೂಟಿ ಇರಲ್ಲ, ದ್ವಂದ್ವ ಇರಲ್ಲ ಅಂತಕ್ಕಂಥದ್ದು ಬಹಳ ಮುಖ್ಯ. ಆದ್ದರಿಂದ ಇಲೆಕ್ಟ್ರಾನಿಕ್ ಡಿವೈಸ್ ಉಪಯೋಗ ಮಾಡೋದಿದೆಯಲ್ಲ, ಅದು ಉದ್ದೇಶ ಬಹಳ ಮಹತ್ವವನ್ನು ಪಡ್ಕೊಳ್ತದೆ, which is very great improvement in our criminal jurisprudence ಅಂತ ಹೇಳಿ ನಾವು ಹೇಳ್ಬೋದು. Then legal significance.
ಈ ರೆಕಾರ್ಡಿಂಗಿನ ಮಹತ್ವ ಏನು? Whether we are legally we they are recognised ಅನ್ನೋದು ಪ್ರಶ್ನೆ. ಒಂದು ಕಾಲದಲ್ಲಿ that was under question C R P ಸಿನಲ್ಲಿ, whether that is to be taken on record or not ಅನ್ನೋದು ಅದು ಕೋರ್ಟಲ್ಲಿ ನಿರ್ಧಾರ ಆಗೋದು. ಎಷ್ಟೋ ಸಲ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಏನು, ಇದು fabricated video, A I video, ಈ ರೀತಿ ಎಲ್ಲ ಸಮಸ್ಯೆಗಳು ಬರ್ಬೋದು ಕೋರ್ಟ್ ಮುಂದೆ. Electronic recording of search and seizure supplements traditional safeguards. ನೋಡಿ, ನಾವೇನ್ ಮಾಡ್ತೀವಿ, what are traditional safeguards? ಒಮ್ಮೆ ಏನಾದರೂ ಸರ್ಚ್ ಸೀಸರ್ ಮಾಡಿದ್ರೆ ಅಲ್ಲಿ ಪಂಚರ್ನ ಕರ್ಕೊಂಡ್ಬಂದು ಮಹಜರ್ ಮಾಡಿ ಅವ್ರ ಕಡೆಯಿಂದ ಸಿಗ್ನೇಚರ್ ತಗೋತೀವಿ. ಆಮೇಲೆ ಎಷ್ಟೋ ಸಲ ಏನಾಗುತ್ತೆ ಅಂತಂದ್ರೆ ಕೋರ್ಟಿನ ಮುಂದೆ ಬಂದಾಗ ಆ ವಿಟ್ನೆಸ್ಗಳು ಹಾಸ್ಟೈಲ್ ಆಗ್ತಾರೆ, ಇಲ್ಲ ಸ್ವಾಮಿ ನಾವು ನೋಡಿರ್ಲಿಲ್ಲ ಅಂತ ಹೇಳ್ಬೋದು. ಆದ್ರೆ ಈ ರೀತಿ ವಿಡಿಯೋ ಮಾಡೋದ್ರಿಂದ ಅದನ್ನು ಸುಳ್ಳು ಅಂತ ಹೇಳೋದು ಬಹಳ ಕಷ್ಟ. Like independent witnesses and written records and aligns B N S S with article twenty one. ನೋಡಿ, ಆರ್ಟಿಕಲ್ ಟ್ವೆಂಟಿ ಒನ್ ಏನ್ ಹೇಳುತ್ತೆ? No person's life and personal liberty cannot be disturbed, taken away or curbed without the procedure established by law. ಅಂದ್ರೆ ಆ ವ್ಯಕ್ತಿಗೆ ತೊಂದರೆ ಆಗಬಾರ್ದು ಸುಮ್ ಸುಮ್ಮನೆ. ಆದ್ದರಿಂದ ಇಲ್ಲೇನಾಗುತ್ತೆ, ಸುಮ್ ಸುಮ್ಮನೆ ತೊಂದರೆಯನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ video recording is helping us. Article twenty one, jurisprudence and modern criminal procedure. ಈಗೇನು ಹೊಸ ನಮ್ಮ ಅಪರಾಧಿಕ ಪ್ರಕ್ರಿಯೆಗಳೇನಿದಾವಲ್ಲ, ಇವುಗಳಲ್ಲಿ ಹೆಚ್ಚು ಪಾರದರ್ಶಕತೆಯನ್ನು ತರುವಂತಹದ್ರಲ್ಲಿ ಇದೊಂದು article one sorry section one nought five plays a vital role ಅಂತ ಹೇಳ್ಬೋದು. ಇದು ಅತಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಇಲೆಕ್ಟ್ರಾನಿಕ್ ದಾಖಲೆ ಶೋಧನೆ ವಶಪಡಿಕೆಯ ವಶಪಡಿಕೆಯ ಪಾರಂಪರಿಕ ಪರೀಕ್ಷೆಗಳಿಗೆ ಪೂರಕವಾಗಿದ್ದು, ಬಿ ಎನ್ ಎಸ್ ಎಸ್ ಅನ್ನು ಅನುಚ್ಛೇದ ಇಪ್ಪತ್ತೊಂದು ನ್ಯಾಯಶಾಸ್ತ್ರ ಮತ್ತು ಆಧುನಿಕ ಕ್ರಿ ಕ್ರಿಮಿನಲ್ ಪ್ರಕ್ರಿಯೆಗಳಿಗೆ ಹೊಂದಾಣಿಕೆ ಮಾಡುತ್ತದೆ ಹೊಂದಾಣಿಕೆ ಮಾಡುತ್ತದೆ ಅಂಥೇಳಿ ನಾವಿಲ್ಲಿ ಹೇಳ್ಬೋದು. Then use of electronic means is facilitative. ನೋಡಿ, ಇದು ಹೆಚ್ಚು ನಮಗೆ ಅನುಕೂಲಕರ, not punitive. ಇದರಿಂದ ಯಾವುದೋ ಒಬ್ಬ ವ್ಯಕ್ತಿಗೆ ಸುಮ್ ಸುಮ್ಮನೆ ಶಿಕ್ಷೆ ಆಗೋದಿಲ್ಲ, ಅವನು ನಿಜವಾಗಿ ಅಪರಾಧ ಮಾಡಿದರೆ ಶಿಕ್ಷೆ ಆಗುತ್ತೆ. ಅಂದ್ರೆ ಅಪರಾಧವನ್ನು ಕಂಡು ಹಿಡಿಯುವಲ್ಲಿ ಈ ಸಾಧನದ ಬಳಕೆ ಏನಾಗುತ್ತೆ, ನಿಮ್ಮ ತನಿಖೆಯನ್ನು ಬಲಪಡಿಸ್ತದೆ, ತನಿಖೆಯ ಪ್ರಕ್ರಿಯೆಯನ್ನು ಬಲಪಡಿಸ್ತದೆ. It enhances fairness without diluting safeguards. ಇದರಿಂದ ಯಾವುದೇ ನಿಮಗೆ ಸೇಫ್ ಗಾರ್ಡ್ಸ್ ಏನಿದೆ ಅಂದರೆ, ನಿಮಗೆ ಒಬ್ಬ ಅಕ್ಯೂಸ್ಡ್ಗೆ ನಾವು ಇನ್ನೋಸೆಂಟ್ ಅಂತ ಹೇಳ್ತೀವಿ ಯಾವಾಗಲೂ. ಆದ್ರಿಂದ ಅವನ ಇನ್ನೋಸೆಂಟ್ ಅಂತ ಹೇಳಿ ಅವನು ಹೇಳ್ಕೊಳ್ಳುವಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ. ಆದರೆ ಅವನ ಅಪರಾಧ ಮಾಡಿರೋದು ನಿಖರವಾಗಿ ಇದೆ ಅನ್ನೋದು ಈ ರೆಕಾರ್ಡಿಂಗ್ ಮೂಲಕ ಹೆಚ್ಚು ಪಕ್ವ ಆಗ್ತದೆ ಅಂತ ಹೇಳಿ ಹೇಳ್ಬೋದು. This is all about section one nought five. Section one nought five video recording important. ಇದರಲ್ಲಿ ವಿಡಿಯೋ ರೆಕಾರ್ಡಿಂಗ್.
and electronic device use ಅನ್ನೋದನ್ನು ನಾವೇನು ಮಾಡ್ತೀವಿ ಈ ಒಂದು ಸೆಕ್ಷನ್ ಒನ್ not ಫೈವ್ನಲ್ಲಿ ನೋಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. This is my U R L for my Telegram channel where you can get these notes also ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ, thank you.